ಎಲ್ರಿಗೂ ನಮಸ್ಕಾರ. ಆ, ಕನಸು ಫೌಂಡೇಶನ್ ಅನ್ನೋ ಕನಸನ್ನ ಹೊತ್ತು ಇದನ್ನ ಮುನ್ನಡೆಸ್ತಾ ಇರುವಂತಹ ಚಂದ್ರು ಸರ್ಗೂ ಮತ್ತು ಅಮೃತ ಅವ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಆ, ಇದು ಒಂದು ಸಾಮಾನ್ಯವಾದ ಕೆಲಸ ಅಲ್ಲ. ಇದನ್ನ ಮಾಡೋಕ್ಕೂ ಗಟ್ಸ್ ಅಂತಾರಲ್ಲ, ಅದು ಬೇಕು. ಎಲ್ ಕೈ ಎಲ್ರ ಕೈಯಿಂದನೂ ಸಾಧ್ಯ ಇಲ್ಲ. ಅದನ್ನ ನೀವಿಬ್ರು ದಂಪತಿಗಳು ಆ, ಒಂದು ಆಶಾಪೂರ್ಣವಾಗಿ ಇದನ್ನ ನೆರವೇರಿಸ್ತಾ ಇದ್ದೀರಾ. ಆ, ನಿಮ್ಮ ಒಂದು ಕನಸುಗಳು ಸಾಕಾರ ಆಗಲಿ ಅಂತ ನಾನು ಆಶಿಸ್ತೀನಿ. ಮತ್ತೆ ಈ ಕನಸುಗಳನ್ನ ಸಾಕಾರ ಸಾಕಾರ ಮಾಡ್ಲಿಕ್ಕೋಸ್ಕರ ನಮಗೆ ಸಹಕಾರ ನೀಡೋ ನೀಡ್ತಾ ಇರುವಂಥ ಈಗ ಪ್ರೆಸೆಂಟ್ ವಿಜಯ ನೇತ್ರಾಲಯದ ಸತೀಶ್ ಸರ್ ಅವ್ರ ತಂಡಕ್ಕೂ ನನ್ನ ಅನಂತ ಅನಂತ ಧನ್ಯವಾದಗಳು. ಅವರ ಸೇವೆ ನಮ್ಮೊಟ್ಟಿಗೆ ಹೀಗೆ ನಿರಂತರವಾಗಿ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.
ಕನಸು ಫೌಂಡೇಶನ್ ಅವರು ನಮಗೆ ಈ ಅವಕಾಶ ನೀಡಿರ್ತಾರೆ. ಅದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ, ಚಂದ್ರಶೇಖರ್ ಅವ್ರಿಗೆ ಮತ್ತು ಅಮೃತ ಮೇಡಮ್ಗೆ. ಇವ್ರ ಮೂಲಕ ನಾವು ಸಮಾಜಕ್ಕೆ ಒಂದು ಉತ್ತಮ ಸೇವೆ ಸಲ್ಲಿಸೋ ಅವಕಾಶ ಕೊಡ್ತಿದ್ದಾರೆ ಇವರು. ಮತ್ತು ಎಲ್ಲರ ಲೈ ಇದು ಬದುಕಿನಲ್ಲಿ ಒಂದು ಬೆಳಕು ಚೆಲ್ಲೋ ಒಂದು ಕಾರ್ಯಕ್ರಮ ಇದು. ಸೊ ಎಲ್ರಿಗೂ ಬೆಳಕು ನೀಡ್ತಿದ್ದಾರೆ ಇವರು. ಅದಕ್ಕೆ ನಾವು ಧನ್ಯವಾದಗಳು ಹೇಳ್ತೀವಿ ಇವರಿಗೆ. ಮತ್ತು ನಿಮ್ಮ ಸಹಾನುಭೂತಿ ಮತ್ತು ನಿಮ್ಮ ಸಹಾಯ ಇವ್ರನ್ನೆಲ್ಲ ಒಳ್ಳೆ ಅಭಿವೃದ್ಧಿ ಪಡಿಸೋದಕ್ಕೆ ನಮಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನೀವು ಸಮಾಜಕ್ಕೆ ಒಳ್ಳೆ ಸೇವೆ ಮಾಡ್ಕೊಳ್ಳೋಕ್ಕೂ ನಿಮ್ಮ ಕಡೆಯಿಂದ ನಮಗೆ ಅವಕಾಶ ಸಿಗ್ತಾ ಇರೋದ್ರಿಂದ ನಮ್ಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
Thank you.